ಎಲ್ರಿಗೂ ನಮಸ್ಕಾರ. Chandanavana film critics academy award ತುಂಬ ಸಂತೋಷ ಆಗುತ್ತೆ. ಈ ಮೊದಲನೇ ವರ್ಷ ಶುರುವಾದಾಗ ನಾನು ಅಲ್ಲಿ ಭಾಗವಹಿಸಿದ್ದೆ ಈ ಚಂದನವನ ಟೀಮ್ ಜೊತೆಯಲ್ಲಿ. ಸೊ ಇದು ಐದನೇ ವರ್ಷ ಅಂತ ಹೇಳ್ತಾರೆ, ಐದನೇ ವರ್ಷಕ್ಕೆ ಕಾಲಿಟ್ಟಿದೆ. ತುಂಬ ಯಶಸ್ವಿಯಾಗಿ ಈ ಒಂದು ಟೀಮ್ ಪ್ರತಿ ವರ್ಷ ಇಡೀ ಕನ್ನಡ ಚಿತ್ರರಂಗಕ್ಕೆ ಈ ಥರ ಅವಾರ್ಡ್ಸ್ ಕೊಡ್ತಾ ಹೊಸ ಪ್ರತಿಭೆಗಳಿಗೆ ಒಂಥರ ಉತ್ಸಾಹ ಕೊಟ್ಟು ಎಂಕರೇಜ್ ಮಾಡ್ತಾ ಇರೋದಕ್ಕೆ ಮೊದಲನೇದಾಗಿ ನನ್ನ ತುಂಬು ಹೃದಯದ ಕೃತಜ್ಞತೆ ಸಲ್ಲಿಸ್ತೀನಿ. ಕ್ರಿಟಿಕ್ಸ್ ಅವಾರ್ಡ್ ಅನ್ನೋದು ಎಷ್ಟು ಮುಖ್ಯ ಅಂದರೆ ನಮ್ಮ ಚಿತ್ರರಂಗದವರಿಗೆ ಒಬ್ಬ ಅವಾರ್ಡ್ ತಗೊಂಡಿದ್ದೀವಿ ಅಂದರೆ ಅವಾರ್ಡ್ ತಗೊಂಡವರೆಲ್ಲ I A S exam pass ಮಾಡಿದಷ್ಟು, ಸಾಧನೆ ಮಾಡಿದಷ್ಟು. ಯಾಕೆ ಅಂದರೆ ಕ್ರಿಟಿಕ್ಸ್ ಇಡೀ ಎಲ್ಲ ಚಿತ್ರನೂ ವಿಮರ್ಶನೆ ಮಾಡಿ ಯಾವ ಪಾತ್ರ, ಯಾವ ಚಿತ್ರ, ಯಾವ್ಯಾವ ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಟೀಮ್ ಆಗ್ಬೋದು, ಪ್ರತಿಯೊಂದು ಅಳತೆ ಹಾಕಿ ತೂಕ ಮಾಡಿ ಇವರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ನಮಗೆ ಹಲವಾರು ವರ್ಷಗಳಿಂದ ನಾನು ನೋಡ್ಕೊಂಬಂದಿರೋದು. ಎಲ್ಲರೂ ಹೇಳ್ದಾಗೆ ನಮ್ಮನ್ನು ತಿದ್ದಿ ತೀಡೋದು ಅವರೇ ಆಗಿರ್ತಾರೆ. ಸೊ ನಿಜವಾಗ್ಲೂ ಇಂಥ ಒಂದು ಸಂದರ್ಭದಲ್ಲಿ ಯಾರ್ಯಾರು ಈ ಇವತ್ತು ಇಲ್ಲಿ ಕ್ರಿಟಿಕ್ಸ್ ಅವಾರ್ಡ್ನ ತಗೊಂಡಿದ್ದಾರೋ ಅವರೆಲ್ಲರೂ I A S exam pass ಮಾಡಿದಷ್ಟು ಸಂತೋಷ ಪಟ್ಟಿರ್ತಾರೆ, ಸಂತೋಷ ಪಡಬೇಕು ಅಂತ ನಾನು ಹೇಳ್ತೀನಿ. ಕಾಟೇರ ಫ್ರಾಂಕಾಗಿ ಹೇಳಬೇಕು ಅಂದರೆ ನನಗೆ ಯಾವುದಾದ್ರೂ ಒಂದು ಸ್ಟ್ರೈಟ್ ಸಬ್ಜೆಕ್ಟ್ನ ಹೇಳಿ ಒಪ್ಸೋದು ತುಂಬ ಕಷ್ಟ. ಎಲ್ಲ ಚಿತ್ರದಲ್ಲೂ ಇದ್ದಾಗೆ ಇರುತ್ತೆ ಬಿಟ್ಟರೆ ತಿರ್ಗಾ ಅದನ್ನೇನು ಏನು ವಿಭಿನ್ನ ವಿಭಿನ್ನವಾಗಿರುವಂಥದ್ದು ಏನಿದೆ ಈ ಕಥೆಯಲ್ಲಿ ಅನ್ನೋದು ಕೇಳ್ತಾ ಇರ್ತೀನಿ, ಬಿಟ್ಬಿಡ್ತಿರ್ತೀನಿ. ಈ ಕತೆ ಹೇಳಿದಾಗ ಎಷ್ಟೋ ವರ್ಷಗಳ ನಂತರ ಫುಲ್ ಪಿಕ್ಚರ್, ಫುಲ್ ಕತೆ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ, ಎಷ್ಟು ಚೆನ್ನಾಗಿ ಮುತ್ತುಗಳನ್ನ ಪೋಣಿಸ್ದಂಗೆ ಪೋಣಿಸಿದ್ದಾರೆ. ಒಂದು ಕತೆ ಇಟ್ಕೊಂಡು ಎಲ್ಲ ಬೇರೆ ಕಡೆ ಡೈವರ್ಟ್ ಆಗ್ತಾ ಇರುತ್ತೆ. ಯಾಕಂದರೆ ಕತೆಗೆ ಒಂದು ಚಿಕ್ಕ ಎಳೆ ಅನ್ನೋದಿರುತ್ತೆ ಕೆಲವು ಸಂದರ್ಭದಲ್ಲಿ, ಅದನ್ನ ಇಟ್ಕೊಂಡು ಬೇರೆ ಎಲ್ಲೆಲ್ಲೋ ಡೈವರ್ಟ್ ಮಾಡ್ತೀವಿ. ಆದರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಫುಲ್ ಮೀಲ್ಸ್ ಅಂತ ಏನು ಹೇಳ್ತೀವಿ, ಆ ಥರ ಫುಲ್ ಮೀಲ್ಸ್ ಕತೆ ನಾನು ಕೇಳಿದಾಗ ನನಗನ್ಸಿದ್ದು ಖುಷಿ ಆಯಿತು ನನಗೆ. ಕೇಳಿದ ತಕ್ಷಣನೇ ತರುಣ್ಗೆ ಹೇಳಿದೆ, ತರುಣ್ ಇದು ಮಾಡೋಣ, ತುಂಬ ಚೆನ್ನಾಗಿದೆ ಅಂತ ಹೇಳಿದೆ.
ಸೊ ಇದೊಂಥರ ಕಮರ್ಷಿಯಲ್ ಸಿನಿಮಾನ ಇಲ್ಲ ಯಾವ ಥರ ಸಿನಿಮಾ ಇದು ಅನ್ನೋದನ್ನ ಥಿಂಕ್ ಮಾಡೋಕ್ಕೆ ಹೋದರೆ ಅದಲ್ಲ, ಮುಖ್ಯವಾಗಿ ಜನಕ್ಕೆ ಇಷ್ಟ ಆಗುವಂಥ ಇಷ್ಟ ಆಗುವಂಥ ಒಂದು ಕತೆ. ಹಳ್ಳಿ ಕತೆ ಎಷ್ಟೋ ನೂರಾರು ಕತೆಗಳು ಬಂದಿದ್ದಾವೆ, ಆದರೂ ಮನಸ್ಸಿಗೆ ನಾಟುವಂಥ ಅಂಶಗಳು ತುಂಬ ಇತ್ತು. ಅದರಲ್ಲೂ ತರುಣ್ ನರೇಟ್ ಮಾಡಿದ ರೀತಿ ನನಗೆ ನಿಜವಾಗ್ಲೂ ಇವತ್ತು ಕಿವಿಯಲ್ಲಿ ಹಂಗೆ ಕೇಳಿದಷ್ಟು ಸಂತೋಷ, ಅಷ್ಟು ಅದ್ಭುತವಾಗಿತ್ತು. ಹಾಗೆ ಮಾಸ್ತಿಯವರು ಡೈಲಾಗ್ ಸಮೇತ ರೀಡಿಂಗ್ ಕೊಟ್ಟಾಗಂತೂ ಇನ್ನೂ ಅದ್ಭುತ ಅದು. ಸೊ ಯಾವಾಗ ಶುರು ಮಾಡ್ತೀವಿ ಈ ಪಿಕ್ಚರ್ನ ಅನ್ನೋಷ್ಟು ನನಗೆ ಒಬ್ಬ ಪ್ರೊಡ್ಯೂಸರ್ಗೆ ಇರುತ್ತಲ್ಲ, ಯಾವಾಗ ಶುರು ಮಾಡಬೇಕು ಇದನ್ನು ಅನ್ನೋದೊಂದಿತ್ತು. ಸೊ ದರ್ಶನ್ ಅವರು ಈ ಕತೆ ಹೇಗಿದೆ ಅಂತ ಕೇಳಿದಾಗ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದಾಗ, ಸೊ ಇಮಿಡಿಯೇಟಾಗಿ ಶುರು ಮಾಡಬೇಕು ಅಂದಾಗ ಸೊ ಒಬ್ಬೊಬ್ಬರು ಒಂದೊಂದು ಟೀಮ್ ಶುರುವಾಗುತ್ತೆ. ಸೊ ಜಡೇಶ್, ನಿಜ ಹೇಳ್ತೀನಿ, ಒಂದು ಹಳ್ಳಿ ಸೊಗಡು, ಒಂದು ಸಾವಿರಾರು ಪಿಕ್ಚರ್ ಬಂದಿರ್ಬೋದು ಹಳ್ಳಿ ಚಿತ್ರಗಳು, ಆದರೆ ಇವತ್ತು ಅದನ್ನು ಇಟ್ಕೊಂಡು ಅಷ್ಟು ಒಂದು ಅದ್ಭುತವಾದಂಥ ಕತೆ ಮಾಡಬೇಕು ವಿತ್ ತರುಣ್ ಅವರಿಬ್ಬರು ಸೇರ್ಕೊಂಡು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಏನಕ್ಕೆ ಕತೆ ಬಗ್ಗೆ ನಾನು ಇಷ್ಟೊಂದು ಹೇಳ್ತಾ ಇರ್ತೀನಿ ಅಂದರೆ, ಇವತ್ತು ಕತೆಗಳು ಸಿಗೋದು ತುಂಬ ಕಷ್ಟ. ಹಲವಾರು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಪ್ರತಿಯೊಬ್ಬ ನಿರ್ಮಾಪಕ ಪಾಪ ಅವನೊಂದು ಕತೆ ಆರಿಸ್ಕೋತಾನೆ, ಈ ಕತೆ ತುಂಬ ಚೆನ್ನಾಗಿದೆ, ಈ ಪಿಕ್ಚರ್ನ ನಾನು ಮಾಡಿದಾಗ ಯಶಸ್ಸು ಗ್ಯಾರಂಟಿ, ತುಂಬ ದೊಡ್ಡ ಹಿಟ್ಟಾಗುತ್ತೆ ಅಂತಲೇ ಪ್ರತಿಯೊಬ್ಬ ನಿರ್ಮಾಪಕನು ನಿರ್ದೇಶಕನು ಮಾಡೋದು. ಆದರೆ ಒಂದೊಂದು ಚಿತ್ರಗಳು ಈ ಥರ ಆಗ್ತಾ ಇರುತ್ತೆ. ಏನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟ ಆಗುತ್ತೆ ಮತ್ತು ಬೇಜಾರು ಆಗುತ್ತೆ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಒಂದು ವರ್ಷದಲ್ಲಿ ಹದಿನೈದು ಇಪ್ಪತ್ತು ಪಿಕ್ಚರ್ಗಳು ಈ ಥರ ಸೂಪರ್ ಡೂಪರ್ ಹಿಟ್ಗಳಾಗೋದು, ಸುಮಾರು ಈ ಥರ ಒಂದು ಚಿತ್ರಗಳನ್ನ ಮಾಡಿದಂಥ ನಿರ್ಮಾಪಕರು, ನಿರ್ದೇಶಕರು, ಇಡೀ ಚಿತ್ರರಂಗ ಒಂಥರ ಖುಷಿಯಾಗ ಎಷ್ಟೋ ಒಂದು ಹಬ್ಬದ ವಾತಾವರಣದ ಥರ ಇರೋದು. ಇವಾಗ ಅಲ್ಲೊಂದು ಚಿತ್ರ, ಇಲ್ಲೊಂದು ಚಿತ್ರ, ಇಲ್ಲೊಂದು ಚಿತ್ರ, ಅಲ್ಲೊಂದು ಚಿತ್ರ ಹಿಟ್ಟಾಗ್ತಾ ಇದೆ ಅನ್ನೋದು ಕೇಳಿ ತುಂಬ ಬೇಜಾರಾಗುತ್ತೆ. ಸೊ ಇದು ಆದಷ್ಟು ಬೇಗ ಮುಂಚೆ ಯಾವ ರೀತಿ ಇತ್ತು ಆ ಥರ ಆಗಬೇಕು. ಯಾಕಂದರೆ ಈ ಮಧ್ಯ ಕೆ ಜಿ ಎಫ್ ಆಗ್ಬೋದು, K G F one two ಆಗ್ಬೋದು, ಅದಾದಮೇಲೆ ಚಾರ್ಲಿ ಆಗ್ಬೋದು, ಆಮೇಲೆ ಕಾಟೇರ ಇದು ಕಾಂತಾರ ಆಗ್ಬೋದು, ಆಮೇಲೆ ಸಪ್ತಸಾಗರದ ಆಚೆ ಆಗ್ಬೋದು. ಸೊ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸೊ ಇನ್ನೂ ಹೊಸ ಪ್ರತಿಭೆಗಳು ಹೊಸ ಹೊಸ ಕತೆಗಳನ್ನ ಇಟ್ಕೊಂಡು ಬರಲಿ ಈ ಚಿತ್ರರಂಗಕ್ಕೆ, ಬಂದು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡಲಿ. ಕೊಟ್ಟು ನೋಡಿ ಈ ಥರ ಒಂದು ಪ್ಲಾಟ್ಫಾರ್ಮ್, ಈ ಥರ ಒಂದು ವೇದಿಕೆ, ಯಾಕಂದರೆ ಇಂಥ ಒಂದು ವೇದಿಕೆಯಲ್ಲಿ ಎಷ್ಟೋ ಜನ ಇವತ್ತು award ತಗೊಂಡ್ ತಗೊಂಡಿರೋರು ಇದ್ದಾರೆ. ಅದೇ ರೀತಿ ಹೊಸ ಪ್ರತಿಭೆಗಳು ಆಸೆ ಪಡ್ತಾ ಇರ್ತಾರೆ, ಅರೆ ನೆಕ್ಸ್ಟ್ ಇಯರ್ ನಾನು ಯಾಕೆ ಪ್ರಯತ್ನ ಪಡಬಾರ್ದು ಅಂತ. ಸೊ ಅವರೆಲ್ಲರಿಗೂ ಆಲ್ the best ಹೇಳ್ತಾ, ಇಲ್ಲಿ award ತಗೊಂಡಿರೋರ್ಗೂ ಆಲ್ the best ಹೇಳ್ತಾ, ಒಳ್ಳೇದಾಗಲಿ. ಇನ್ನೊಂದು ಮುಖ್ಯವಾಗಿ ನಮ್ಮ ಚಿತ್ರದ ನಾಯಕಿ ಮಾಲಾಶ್ರೀ ಅವರ ಮಗಳು, ಮಾಲಾಶ್ರೀ ಅವರ ಮಗಳು ಮಾಲಾಶ್ರೀ ಅವರು ನಾನು ಒಬ್ಬ ನಿರ್ಮಾಪಕ ಆಗಬೇಕು ಅಂದರೆ ಅವರೇ ಕಾರಣ. ನನಗೊಂದು ಲಿಫ್ಟ್ ಕೊಟ್ಟಿದ್ದು ಫಸ್ಟ್ ನನ್ನ ಚಿತ್ರ ನಿರ್ಮಾಣ ಮಾಡಬೇಕಾದ್ರೆ ಅವರೇ ಲಿಫ್ಟ್ ಕೊಟ್ಟಿದ್ದು. ಅದು ನನಗೆ ಒಂದು ಅಷ್ಟಿಷ್ಟು ಸಂತೋಷ ಅಲ್ಲ, ತುಂಬ ಸಂತೋಷ. ಅವ್ರ ಮಗಳು ನನ್ನ ಚಿತ್ರದಲ್ಲಿ ಒಂದು ಆ, ನಾಯಕಿ ನಟಿಯಾಗಿ ಮಾಡುವಂಥ ಒಂದು ಅವ್ರಿಗೂ ಅದೃಷ್ಟ, ನನಗೂ ಅದೃಷ್ಟ. ಸೊ ಖುಷಿ ಆಯಿತು ನನಗೆ. ಹಾಗೆ ಶ್ರುತಿಯವರಾಗ್ಬೋದು, ಬಿರಾದರ್ ಅವರಾಗ್ಬೋದು, ಹರಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಎಲ್ಲರೂ ಖಂಡಿತವಾಗಲೂ ಅವರವರು ಶ್ರಮ ಮೀರಿ ಕೆಲಸ ಮಾಡ್ತಾರೆ ಎಲ್ಲ ಚಿತ್ರದಲ್ಲೂ. ಆದರೆ ಗೆಲ್ಲಲೇಬೇಕು, ಬಿಡಬಾರ್ದು ಅಂತ ಆ ಹುಮ್ಮಸ್ಸಿಂದ the day ಒನ್ನಿಂದ ಅವ್ರ ಕೆಲಸ ಮುಗಿಯೋವರೆಗೂ ನೈಟ್ ಆ್ಯಂಡ್ ಡೇ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಒಂದು ಚಾಲೆಂಜಿಂಗ್ ಬಿಡಬಾರ್ದು ಈ ಚಿತ್ರನ, ಹೆಂಗಾದ್ರೂ ಮಾಡಿ ಗೆಲ್ಲಿಸ್ಬೇಕು ಅಂತ ಪ್ರತಿಯೊಬ್ಬರು ಶ್ರಮ ಪಟ್ಟರು. ಭೂಷಣ್ ಅಷ್ಟೇ, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ಎಡಿಟರ್ ಪ್ರಕಾಶ್ ಆಗ್ಬೋದು, ಎಲ್ಲರೂ ಪಾತ್ರ ಮಾಡಿದಂಥ ಪ್ರತಿಯೊಬ್ಬ ಚಿಕ್ಕ ಪಾತ್ರ ಮಾಡಿದವರು ಅಷ್ಟೇ, ಆ ಚಿತ್ರ ನೋಡಿದ್ರು ಗೊತ್ತಿರುತ್ತೆ. ಸೇಮ್ ಅದೇ ಥರ ನಮ್ಮ ಟೆಕ್ನಿಕಲ್ ಟೀಮು ಅಷ್ಟೇ, ಡೈರೆಕ್ಟ್ರಿಂದ ಹಿಡಿದು ಎಲ್ಲರೂ ಅದ್ಭುತವಾದಂಥ ಒಂದು ಕೆಲಸನ ಮನಸ್ಸು ತೃಪ್ತಿಯಾಗಿ ಮಾಡಿರೋದಕ್ಕೆ ಈ ಒಂದು ಗೆಲುವು ಕಾಟೇರಿಗೆ ಸಿಕ್ಕಿದೆ. ಈ ಒಂದು ಗೆಲುವನ್ನ ಇಡೀ ರಾಜ್ಯದ ಜನ ಕೊಟ್ಟಿದ್ದಾರೆ ಅಂತ ನಾನು ನಂಬ್ತೀನಿ. Thank you, thank you very much.